ಇಲ್ಲಿ ಬಹುಸಂಖ್ಯಾತರ ಇಚ್ಛೆಯಂತೆಯೇ ಎಲ್ಲಾನು ನಡೆಯೋದಾದ್ರೆ ದೇಶದ ಸಂವಿಧಾನ ಯಾಕೆ ಬೇಕು? ಬಹುಸಂಖ್ಯಾತರ ಇಚ್ಛೆಯೇ ಎಲ್ಲವೂ ಆಗೋದಾದ್ರೆ ಸಂವಿಧಾನಕ್ಕಾಗಿ ಹಣ ಮತ್ತು ಸಮಯವನ್ನು ಯಾಕೆ ಹಾಕ್ಲಾಯ್ತು? ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು ಮಾತಾಡ್ತಾ ಇರುವಂತಹ ಈ ಬಹುಸಂಖ್ಯಾತರಂದ್ರೆ ಯಾರು? ಈ ಬಹುಸಂಖ್ಯಾತರು ನಿಜವಾಗಿಯೂ ಬಹುಸಂಖ್ಯಾತರು ಅಥವಾ ಬಿಜೆಪಿ ಮತ್ತು VHP ಮಾತ್ರನು? ಈ ಬಹುಸಂಖ್ಯಾತರಲ್ಲಿ ಪ್ರತಿಭಟನಾ ನಿರತ ರೈತರು ಇದ್ದಾರಾ? ಅವ್ರ ಬೇಡಿಕೆ ಯಾಕೆ ಜಾರಿ ಆಗ್ತಾ ಇಲ್ಲ? ದಲಿತರು, OBC ಮತ್ತೆ ಆದಿವಾಸಿಗಳು ಬಹುಸಂಖ್ಯಾತರಲ್ವಾ? ಇಲ್ಲಿನ ನಿಜವಾದ ಬಹುಸಂಖ್ಯಾತರ ಇಚ್ಛೆ ಕೆಲಸ ಮಾಡಬೇಕಾದಾಗ ಅಲ್ಪಸಂಖ್ಯಾತ ಮೇಲ್ಜಾತಿಯ ಇಚ್ಛೆಯನ್ನ ದೇಶದ ಬಹುಸಂಖ್ಯಾತರ ಮೇಲೆ ಹೇರ್ಲಾಗ್ತಾ ಇರೋದು ಯಾಕೆ? ದೇಶ ಸಂವಿಧಾನದ ಪ್ರಕಾರ ಕೆಲಸ ಮಾಡುತ್ತೆ ಅಂತ ಪ್ರಧಾನಿ ಮೋದಿಜಿಯವರು ಹೇಳುವಾಗ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಈ ಬಹುಸಂಖ್ಯಾತರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ? ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶ ಹೇಳಿರುವಂತಹ ಮಾತುಗಳಿಂದ ಎದ್ದಿರುವಂತಹ ಪ್ರಶ್ನೆಗಳಿವು. ಅವುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಹೈಕೋರ್ಟ್ ನ್ಯಾಯಾಧೀಶರು ವಿಹಿಂಪ ಕಾರ್ಯಕ್ರಮದಲ್ಲಿ ಹೇಳಿರುವಂತಹ ಬಹುಸಂಖ್ಯಾತರು ಯಾರು ಮತ್ತು ಈ ದೇಶದ ನಿಜವಾದ ಬಹುಸಂಖ್ಯಾತರು ಯಾರು ಅನ್ನೋದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಅಲಹಾಬಾದ್ ಹೈಕೋರ್ಟ್ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಅವರು ಭಾರತದಲ್ಲಿ ವಾಸಿಸುವಂತ ಬಹುಸಂಖ್ಯಾತರ ಇಚ್ಛೆಗೆ ಅನುಗುಣವಾಗಿ ಈ ದೇಶ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ನ್ಯಾಯಮೂರ್ತಿ ಯಾದವ್ ಅವರ ಈ ಹೇಳಿಕೆ ದೇಶ ಸಂವಿಧಾನದ ಪ್ರಕಾರ ನಡೆಯುತ್ತಾ ಅಥವಾ ಬಹುಸಂಖ್ಯಾತ ಸಮುದಾಯದ ಆಶಯದಂತೆ ನಡೆಯುತ್ತಾ ಅನ್ನುವಂಥ ಚರ್ಚೆಯನ್ನ ಮತ್ತೊಮ್ಮೆ ಮುನ್ನೆಲೆಗೆ ತಂದಿದೆ. ನ್ಯಾಯಾಂಗದ ನೆಲೆ ಈ ರೀತಿ ಹದಗೆಟ್ರೆ ದೇಶದಲ್ಲಿ ಉಸಿರಾಡೋದೇ ಸಾಧ್ಯ ಆಗೋದಿಲ್ಲ. ಯಾರದೇ ಒಂದು ವೈಯಕ್ತಿಕ ಹಕ್ಕಿನ ರಕ್ಷಣೆನೇ ಸಾಧ್ಯ ಆಗ್ಲಾರ್ದು. ದೇಶದಲ್ಲಿ ಗೌತಮ್ ಅದಾನಿ ವಿರುದ್ಧ ವಿಪಕ್ಷಗಳು ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ದನಿ ಎತ್ತುತ್ತಾ ಇರುವಂತಹ ಹೊತ್ತಿನಲ್ಲಿ ಈ ಬಹುಸಂಖ್ಯಾತರ ಕುರಿತ ಹೇಳಿಕೆ ಬಂದಿದೆ. ಅಮೆರಿಕದ ನ್ಯಾಯಾಂಗ ವಾರೆಂಟ್ ಹೊರಡಿಸಿದ್ರು ಕೂಡ ಅದಾನಿಯನ್ನ ರಕ್ಷಣೆ ಮಾಡೋದಕ್ಕೆ ಮೋದಿ ಸರ್ಕಾರ ನಿಂತಿದೆ ಅಂತ ಆರೋಪಿಸಿ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳ ನಾಯಕರು ಸಂಸತ್ ಭವನದ ಎದುರು ಪ್ರತಿಭಟನೆಯನ್ನ ನಡೆಸ್ತಾ ಮೋದಿ ಅದಾನಿ ಏಕ್ ಎನ್ನುವಂತಹ ಘೋಷಣೆ ಕೂಗಿದ್ದಾರೆ. ಇದೇ ವೇಳೆ ಮೋದಿ ಮತ್ತು ಅದಾನಿ ಮುಖವಾಡವನ್ನ ಧರಿಸಿದಂತಹ ಕಾಂಗ್ರೆಸ್ ನಾಯಕರ ಜೊತೆಗೆ ರಾಹುಲ್ ಅಣಕು ಸಂದರ್ಶನ ಮಾಡಿದ್ದು ಇಬ್ಬರ ನಡುವಿನ ಸಂಬಂಧದ ಬಗ್ಗೆ ಲೇವಡಿ ಮಾಡಲಾಗಿದೆ. ಇದೇ ಹೊತ್ತಿನಲ್ಲಿ ಬಹುಸಂಖ್ಯಾತರ ಬಗ್ಗೆ ನ್ಯಾಯಮೂರ್ತಿ ಯಾದವ್ ಹೇಳಿಕೆ ಬಂದಿದ್ದು, ಅದಾನಿ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಜರುಗುತ್ತೋ ಅಥವಾ ಬಹುಸಂಖ್ಯಾತರ ಇಚ್ಛೆಯಂತೆ ರಕ್ಷಣೆಯನ್ನ ನೀಡಲಾಗುವುದು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಈಗ ದೇಶ ಸಂವಿಧಾನದ ಪ್ರಕಾರ ನಡೆಯುತ್ತಾ ಅಥವಾ ಇಲ್ವಾ ಅನ್ನೋದು ಈಗ ದಿನನಿತ್ಯದ ಹೋರಾಟ ಆಗ್ತಾ ಇದೆ. ಆದ್ರೆ ದೇಶ ಬಹುಸಂಖ್ಯಾತರ ಇಚ್ಛೆಯಂತೆ ನಡಿಬೇಕು ಅನ್ನುವಂಥ ನಕಲಿ ಹೋರಾಟವೊಂದು ಈಗ ಎದುರಾಗ್ತಾ ಇದೆ. ದೇಶ ಯಾರ ಇಚ್ಛೆಯಂತೆ ನಡಿಬೇಕು ಅನ್ನೋದ್ರ ಸೂಕ್ಷ್ಮ ಜನಸಾಮಾನ್ಯರಿಗೆ ತಿಳಿಯುತ್ತಾ? ಬಹುಸಂಖ್ಯಾತರಿಂದ ಆಯ್ಕೆಯಾದಂತಹ ಸರ್ಕಾರವೊಂದು ಒಬ್ಬ ಉದ್ಯಮಿಗೋಸ್ಕರ ಎಲ್ಲವನ್ನ ಮಾಡ್ತಾ ಅವನನ್ನೇ ನೋಡ್ಕೊಳ್ತಾ ಇರೋದಾದ್ರೆ ಜನರ ಕಥೆ ಏನು? ಅವ್ರೇನ್ ಮಾಡ್ಬೇಕು? EMI ಮೇಲೆ ಸಾಲ ತೆಗೆದುಕೊಂಡು ಬಹುಸಂಖ್ಯಾತರು ಮನೆಯನ್ನ ಖರೀದಿ ಮಾಡ್ತಾರೆ, ಅಲ್ಪಸಂಖ್ಯಾತರು ಕೂಡ ಖರೀದಿ ಮಾಡ್ತಾರೆ. ಬಹುಸಂಖ್ಯಾತರ ಇಚ್ಛೆಯಂತೆ ಅಲ್ಪಸಂಖ್ಯಾತರಿಗೆ EMIನ ಕೊಡದೇ ಇರೋದಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಹಾಗಾಗ್ಬಾರ್ದು ಅಂತಾನೆ ನಮ್ಮ ಸಂವಿಧಾನ ಇರೋದು. ಬಹುಸಂಖ್ಯಾತರ ಇಚ್ಛೆನೇ ನಡೆಯೋದಾದ್ರೆ ವ್ಯಕ್ತಿಯ ವೈಯಕ್ತಿಕ ಇಚ್ಛೆ ಹಿಂದುಳಿದು ಬಿಡುತ್ತೆ.
ವ್ಯಕ್ತಿಯ ವೈಯಕ್ತಿಕ ಹಕ್ಕಿಗೆ ಆದ್ಯತೆ ಸಿಗದೆ ಹೋದ್ರೆ ಸಂವಿಧಾನಕ್ಕೆ ಅರ್ಥನೇ ಇಲ್ದಾಗತ್ತೆ. ಬಹುಸಂಖ್ಯಾತರ ಇಚ್ಛೆಯ ಮೇಲೇನೆ ದೇಶ ನಡೆಯೋದಾಗಿದ್ರೆ ಸಂವಿಧಾನವನ್ನ ರೂಪಿಸಿಕೊಳ್ಳಬೇಕಾದಂತ ಅಗತ್ಯವಾದ್ರೂ ಏನಿತ್ತು? ವಿವಿಧ ಪ್ರಾಂತ್ಯ, ಧರ್ಮ, ಭಾಷೆ ಪ್ರತಿನಿಧಿಗಳು ಸೇರಿ ಸಂವಿಧಾನವನ್ನ ರೂಪಿಸಿದ್ರು. ಬಹುಸಂಖ್ಯಾತರ ಇಚ್ಛೆಯಂತೆಯೇ ದೇಶ ನಡೆಯೋದಾಗಿದ್ರೆ ಇದನ್ನೆಲ್ಲ ಮಾಡ್ಬೇಕಾಗಿನೇ ಇರಲಿಲ್ಲ. 1950ರ ಜನವರಿ 26ರಂದು ಜಾರಿಗೆ ಬಂದಂತಹ ಸಂವಿಧಾನ ರಚನೆಯ ಪ್ರಕ್ರಿಯೆ 2 ವರ್ಷ 11 ತಿಂಗಳು 18 ದಿನಗಳನ್ನ ತೆಗೆದುಕೊಂಡಿದೆ. ಸಂವಿಧಾನ ರಚನೆಗಾಗಿ ಆ ಕಾಲದಲ್ಲಿನೇ 63,96,729 ರೂಪಾಯಿ ಖರ್ಚಾಗಿತ್ತು. ಆ ಪವಿತ್ರ ಗ್ರಂಥ ರಚನೆಗಾಗಿ ಅಷ್ಟೊಂದು ಹಣ ಮತ್ತು ಸಮಯವನ್ನ ಯಾಕೆ ಹಾಕ್ಲಾಯ್ತು? ಉದ್ದೇಶ ಇಷ್ಟೇ, ದೇಶ ಯಾರ್ದೋ ಇಚ್ಛೆಯ ಪ್ರಕಾರ ಅಲ್ಲ, ಸಂವಿಧಾನದ ಪ್ರಕಾರ ನಡಿಬೇಕು ಅನ್ನೋದು. ಸಂವಿಧಾನದ ಮೂಲ ಉದ್ದೇಶವನ್ನ ಬದಲಿಸೋ ಹಾಗಿಲ್ಲ, ಸಂವಿಧಾನದ ಮೂಲ ಆಶಯ ಹಾಗೇನೇ ಇರಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಅನೇಕ ಸಂದರ್ಭಗಳಲ್ಲಿ ಹೇಳಿದೆ. ಹಾಗಾದ್ರೆ ನ್ಯಾಯಮೂರ್ತಿ ಶೇಖರ್ ಕುಮಾರ್ ಯಾದವ್ ಬಹುಸಂಖ್ಯಾತರ ಇಚ್ಛೆ ಕುರಿತು ಯಾಕೆ ಮಾತಾಡಿದ್ದಾರೆ? ರಾಜಕಾರಣಿ ಅಲ್ಲದ ಸಾಂವಿಧಾನಿಕ ವ್ಯಕ್ತಿಯಾಗಿರುವಂತಹ ಒಬ್ರು ವ್ಯಕ್ತಿಗತ ಹಕ್ಕಿಗೆ ಆದ್ಯತೆಯನ್ನ ನೀಡಬೇಕಾದಂತ ಹೊಣೆ ಹೊತ್ತವರೊಬ್ರು ಯಾವ ಮಾತನ್ನ ಹೇಳಬಾರ್ದಾಗಿತ್ತೋ ಅದನ್ನ ನ್ಯಾಯಮೂರ್ತಿ ಯಾದವ್ ಹೇಳಿದ್ದಾರೆ. ಬಹುಸಂಖ್ಯಾತರು ಅಂತ ಅಂದ ಕೂಡಲೇ ಹಿಂದೂಗಳು ಅಂತ ಹೇಳಲಾಗತ್ತೆ, ಆದ್ರೆ ಅವರಲ್ಲಿ ಬಹುಸಂಖ್ಯಾತರು ಯಾರಾಗ್ತಾರೆ? ಬಹುಸಂಖ್ಯಾತರು ಅನ್ನುವವರು ಹಿಂದೂಗಳಾದ್ರೆ ಅವರಲ್ಲಿ ರೈತರು ಬರೋದಿಲ್ವಾ? MSP guarantee ಅಂತ ಬೇಡಿಕೆಯನ್ನ ಮುಂದಿಟ್ಕೊಂಡು ಹೋರಾಡ್ತಾ ಇರುವಂತ ರೈತರನ್ನ ಸರ್ಕಾರ ದೆಹಲಿಯೊಳಗೆ ಬಿಟ್ಕೊಳ್ತಾ ಇಲ್ಲ, ಅವ್ರ ಬೇಡಿಕೆಯನ್ನು ಕೂಡ ಮಾನ್ಯ ಮಾಡ್ತಾ ಇಲ್ಲ. ಆದ್ರೆ MSP ಬೇಡಿಕೆಯೊಂದೇ ದೇಶದ 12 ಕೋಟಿ ರೈತರ ಬೇಡಿಕೆಯೇನೂ ಅಲ್ಲ. ಹಾಗೇನೆ ಯಾವುದೋ ಒಂದು ಹಿಂದುತ್ವ ಸಂಘಟನೆ ಇಚ್ಛೆ ಇಡೀ ಹಿಂದೂ ಸಮುದಾಯದ ಇಚ್ಛೆ ಆಗೋದಕ್ಕೆ ಸಾಧ್ಯ ಇಲ್ಲ. ನಿರುದ್ಯೋಗದಿಂದ ಕಂಗಾಲಾಗಿರುವಂತಹ ಈ ದೇಶದ ಕೋಟ್ಯಾಂತರ ಯುವಕರು ಬಹುಸಂಖ್ಯಾತರಲ್ವಾ? ಬೆಲೆ ಏರಿಕೆಯಿಂದ ಮನೆ ಮಂದಿಗೆ ಹೊಟ್ಟೆ ತುಂಬುವಷ್ಟು ಆಹಾರ ಸಾಮಗ್ರಿ ಖರೀದಿ ಮಾಡೋದಕ್ಕೆ ಕಷ್ಟ ಪಡ್ತಾ ಇರೋರು ಕೂಡ ಬಹುಸಂಖ್ಯಾತರಲ್ವಾ? ಕಾರ್ಪೊರೇಟ್ ಆಕ್ರಮಣದಿಂದ ವ್ಯಾಪಾರವನ್ನ ಕಳೆದುಕೊಂಡು ಹತಾಶರಾಗಿರುವಂತಹ ಸಣ್ಣ ಪುಟ್ಟ ಅಂಗಡಿಗಳ ವ್ಯಾಪಾರಸ್ಥರು ಬಹುಸಂಖ್ಯಾತರಲ್ವಾ? ಅದೇ ಕಾರ್ಪೊರೇಟ್ಗಳಿಗಾಗಿ ತಮ್ಮ ಭೂಮಿ, ತಮ್ಮ ನೆಲೆಯನ್ನೇ ಕಳೆದುಕೊಂಡು ಬೀದಿಗೆ ಬೀಳ್ತಾ ಇರುವಂತಹ ಆದಿವಾಸಿಗಳು ಬಹುಸಂಖ್ಯಾತರಲ್ವಾ? RSS, ವಿಹಿಂಪ, ಬಜರಂಗ ದಳ, ಕೋಮುವಾದಿ ರಾಜಕೀಯಕ್ಕಾಗಿ ಬೀದಿಗಿಳಿದು ಹಲ್ಲೆಗೊಳಗಾಗಿ, ಬಂಧನಕ್ಕೊಳಗಾಗಿ ಅಥವಾ ಪ್ರಾಣವನ್ನೇ ಕಳೆದುಕೊಳ್ತಾ ಇರುವಂಥವ್ರು ಬಹುಸಂಖ್ಯಾತರಲ್ವಾ? ಸಂವಿಧಾನ ಅಧಿಕಾರ ಕೊಟ್ಟಿರೋದು ನಾಗರಿಕರಿಗೆ ಹೊರತು ಯಾವುದೇ ಒಂದು ಧರ್ಮಕ್ಕಲ್ಲ. ನಾಗರಿಕರ ಹಕ್ಕು ಸುರಕ್ಷಿತವಾಗಿದೆಯಾ ಅಥವಾ ಇಲ್ವಾ ಅನ್ನೋದನ್ನ ನೋಡ್ಕೊಳ್ಳೋದು ನ್ಯಾಯಮೂರ್ತಿಗಳ ಹೊಣೆಯಾಗಿದೆ. ಸಂವಿಧಾನನೇ ಹಕ್ಕು ನೀಡಿರುವಾಗ ಅದಕ್ಕೆ ವಿರುದ್ಧವಾದಂತಹ ಭೇದ ಭಾವವನ್ನ ಸರ್ಕಾರ ಮಾಡೋ ಹಾಗಿಲ್ಲ. ಹೈಕೋರ್ಟ್ ನ್ಯಾಯಮೂರ್ತಿ ಆಗಿರುವಂತಹ ಯಾದವ್ ಬಹುಸಂಖ್ಯಾತರ ಆಶಯದಂತೆ ದೇಶ ನಡೆಯಲಿದೆ ಅಂತ ಯಾಕೆ ಹೇಳಿದ್ರು? ನ್ಯಾಯಮೂರ್ತಿಯೊಬ್ಬರು ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತನ್ನ ಪ್ರಾಥಮಿಕ ಹೊಣೆಗಾರಿಕೆಯನ್ನೇ ಮರೆತು ಸಂಘ ಪರಿವಾರದವ್ರ ಹಾಗೆ ಮಾತಾಡೋದು ಹೇಗ್ ಸಾಧ್ಯ ಆಗುತ್ತೆ? ಅವರು ಯಾವುದನ್ನೂ ಮರೆ ಮಾಚಲಿಲ್ಲ ಅನ್ನೋದು ನಿಜ ಆದ್ರೂ ಕೂಡ ಸಾಂವಿಧಾನಿಕ ಹುದ್ದೆಯಲ್ಲಿದ್ದಂಥ ವ್ಯಕ್ತಿಯೊಬ್ಬರು ತನ್ನ ರಾಜಕೀಯ ನಿಲುವನ್ನ ಈ ರೀತಿ ಪ್ರದರ್ಶನ ಮಾಡಬಹುದಾ?
ಯಾವುದೇ ನ್ಯಾಯಾಲಯ ಸಂವಿಧಾನಕ್ಕೆ ಅನುಗುಣವಾಗಿರುತ್ತೆ ಮತ್ತು ಅದೇ ನಡೆಯುತ್ತೆ. ಆದ್ರೆ ಅಲಹಾಬಾದ್ ಹೈಕೋರ್ಟ್ ನ್ಯಾಯಮೂರ್ತಿ ಯಾದವ್ ದೇಶ ಬಹುಸಂಖ್ಯಾತರ ಆಶಯದಂತೆ ನಡೆಯಲಿದೆ ಅಂತ ಹೇಳಿರೋದು ಕಳವಳಕಾರಿ ವಿಚಾರ. ಇದು ಹಿಂದೂಸ್ಥಾನ ಅಂತ ಹೇಳೋದಕ್ಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ಈ ದೇಶ ಇಲ್ಲಿ ವಾಸಿಸುವಂತ ಬಹುಸಂಖ್ಯಾತರ ಇಚ್ಛೆಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತೆ. ಇದು ಕಾನೂನು, ಇದನ್ನ ಹೈಕೋರ್ಟ್ ನ್ಯಾಯಮೂರ್ತಿಯಾಗಿ ಹೇಳ್ತಾ ಇಲ್ಲ, ಬದಲಿಗೆ ಬಹುಸಂಖ್ಯಾತರಿಗೆ ಅನುಗುಣವಾಗಿ ಕಾನೂನು ಕಾರ್ಯನಿರ್ವಹಿಸುತ್ತೆ. ಇದನ್ನ ಕುಟುಂಬ ಅಥವಾ ಸಮಾಜದಂತೆ ಪರಿಗಣಿಸಬೇಕು. ಬಹುಸಂಖ್ಯಾತರ ಯೋಗಕ್ಷೇಮ ಮತ್ತು ಸಂತೋಷವನ್ನ ಯಾವ್ದು ಖಾತ್ರಿ ಪಡಿಸುತ್ತೋ ಅದನ್ನ ಒಪ್ಪಲಾಗತ್ತೆ ಅಂತ ನ್ಯಾಯಮೂರ್ತಿ ಯಾದವ್ ಹೇಳಿದ್ದಾರೆ. ಬಹುಸಂಖ್ಯಾತರ ಖುಷಿಗಾಗಿ ಕೆಲಸ ಮಾಡೋದಕ್ಕಾಗಿ ಅಲಹಾಬಾದ್ ಹೈಕೋರ್ಟ್ ಇಲ್ಲ. ಅದು ಸಂವಿಧಾನದ ಪ್ರಕಾರ ನಾಗರಿಕರ ಹಕ್ಕುಗಳ ರಕ್ಷಣೆಗಾಗಿ ಇದೆ. ನಾಗರಿಕರ ಹಕ್ಕುಗಳ ರಕ್ಷಣೆ ಆಗ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ಳೋದನ್ನ ನ್ಯಾಯಾಲಯ ಮಾಡುತ್ತೆ. ಹಿಂದೂಗಳ ಇಚ್ಛೆಯ ಬಗ್ಗೆ ಮಾತಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅನ್ನುವಂತೆ ನ್ಯಾಯಮೂರ್ತಿ ಯಾದವ್ ಅವರು ಮಾತಾಡಿದ್ದಾರೆ. ಲೋಕಸಭೆ ಚುನಾವಣೆಯ ಬಳಿಕ ಸಂಸತ್ನಲ್ಲಿ ಪ್ರಧಾನಿ ಮೋದಿ ಅವರು ಸಂವಿಧಾನವನ್ನ ಹಣೆಗೊತ್ಕೊಂಡು ಗೌರವ ಸಲ್ಲಿಸಿದ್ರು. ದೇಶ ಸಂವಿಧಾನದ ಪ್ರಕಾರ ನಡೆಯುತ್ತೆ ಅನ್ನುವಂಥ ಭರವಸೆಯನ್ನ ಆ ಮೂಲಕ ಅವ್ರು ನೀಡಿದ್ರು. ಆದ್ರೆ ಸಾಂವಿಧಾನಿಕ ಹುದ್ದೆಯಲ್ಲಿದ್ದು ನ್ಯಾಯ ನೀಡಬೇಕಾದಂತ ಹೊಣೆ ಉಳ್ಳಂಥ ವ್ಯಕ್ತಿ ನ್ಯಾಯಮೂರ್ತಿ ಯಾದವ್ ಮಾತ್ರ ಬಹುಸಂಖ್ಯಾತರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದಾರೆ? ಬಹುಸಂಖ್ಯಾತರು ಅಂತ ಅಂದ್ರೆ ಹಿಂದೂಗಳು ಮತ್ತೆ ಹಿಂದೂಗಳ ಇಚ್ಛೆಯಂತೆಯೇ ದೇಶ ನಡೆಯಲಿದೆ ಅನ್ನುವಂಥ ಈ ಹೇಳಿಕೆಯನ್ನ ಒಪ್ಪುವಂತ ಅನೇಕರು ಇರಬಹುದು. ಆದ್ರೆ ಬಹುಸಂಖ್ಯಾತರ ಇಚ್ಛೆಗಾಗಿ ತಮ್ಮ ಇಚ್ಛೆಯ ಬಲಿಯನ್ನ ಕೊಡ್ಬೇಕಾಗಿ ಬರುತ್ತೆ ಅನ್ನೋದು ಅವರಿಗೆ ಅರ್ಥ ಆಗೋದಿಲ್ಲ. ಬಹುಸಂಖ್ಯಾತರ ಇಚ್ಛೆ ಅನ್ನೋದು ಕಡೆಗೆ ಬಹುಮತದ ಆಧಾರದಲ್ಲಿ ಪಕ್ಷದ ಹೈಕಮಾಂಡ್ ತೆಗೆದುಕೊಳ್ಳುವಂತಹ ನಿರ್ಧಾರ ಮಾತ್ರವಾದೀತು ಅನ್ನೋದು ಅಂಥವರಿಗೆ ಹೊಳೆಯದೇ ಹೋಗುತ್ತೆ. ಬಿಜೆಪಿ ಮತ್ತು RSS ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ಒಂದ್ ರೀತಿಯಲ್ಲಿ, ಹಿಂದೂಗಳಲ್ಲಿ ಅದಕ್ಕೆ ಹೊರತಾದಂಥ ದೃಷ್ಟಿಕೋನದಿಂದ ಯೋಚನೆ ಮಾಡಿದ್ರೆ ಮತ್ತೊಂದು ರೀತಿಯಲ್ಲಿ ಅಭಿಪ್ರಾಯ ಮೂಡೋದಕ್ಕೆ ಸಾಧ್ಯ ಇದೆ. ಆಗ ಅಂಥವ್ರು ಹಿಂದೂಗಳ ಒಳಗೇನೆ ಅಲ್ಪಸಂಖ್ಯಾತರಾಗಬಹುದು. ಆ ಕಾರಣಕ್ಕಾಗಿ ಅವರು ಜೈಲಿಗೂ ಹೋಗ್ಬೇಕಾಗಿ ಬರ್ಬಹುದು. ಇಲ್ಲವೇ ಅಜಿತ್ ಪವಾರ್ ರೀತಿಯಲ್ಲಿ ಬಿಜೆಪಿಯನ್ನ ಸೇರ್ಕೊಂಡು ಸೇಫ್ ಆಗ್ಲೂಬಹುದು. ಅಜಿತ್ ಪವಾರ್ ಕೂಡ ಒಬ್ಬ ಹಿಂದೂ ಆಗಿದ್ದು ಅವ್ರ ಬಗ್ಗೆ ತೆಗೆದುಕೊಳ್ಳಲಾದಂತಹ ತೀರ್ಮಾನ ಬಹುಸಂಖ್ಯಾತರ ಇಚ್ಛೆಯಂತೆ ತೆಗೆದುಕೊಂಡಂತಹ ತೀರ್ಮಾನ ಅಂತ ಅನ್ಸುತ್ತಾ? ಬಹುಮತ ಮತ್ತು ಬಹುಸಂಖ್ಯಾತ ಅನ್ನೋದ್ರ ನಡುವೆ ಅಜಗಜಾಂತರ ಇದೆ. ಬಹುಸಂಖ್ಯಾತರಾಗಿದ್ದು ಮೋದಿ ಸರ್ಕಾರವನ್ನ ವಿರೋಧ ಮಾಡದಲ್ಲಿ ಹಿಂದೂ ಆಗಿದ್ರು ಕೂಡ ಅಲ್ಪಸಂಖ್ಯಾತರಾಗುವಂತಹ ಸ್ಥಿತಿ ಇದೆ. ಆಗ ಅಂಥವರನ್ನ ನಾಗರಿಕ ಅಂತ ಮಾತ್ರನೇ ಪರಿಗಣಿಸಿ ಹಕ್ಕಿನ ರಕ್ಷಣೆ ಮಾಡೋದು ಸಂವಿಧಾನ. ಬಹುಸಂಖ್ಯಾತರು ಅನ್ನುವಂಥ ಆಧಾರದಲ್ಲಿ ರಕ್ಷಣೆ ನೀಡಬೇಕು ಅನ್ನೋದೇ ಸಂವಿಧಾನದಲ್ಲಿ ಇಲ್ಲ. ಹಿಂದೂ ವಿರುದ್ಧ ಹಿಂದೂ ಪ್ರಬಲರು ನಿಂತಾಗ ಆ ದುರ್ಬಲ ಹಿಂದೂ ರಕ್ಷಣೆಗೆ ಬರೋದು ಬಹುಸಂಖ್ಯಾತರಲ್ಲ, ಬದಲಿಗೆ ಆತನ ಹಕ್ಕಿನ ರಕ್ಷಣೆ ಮಾಡೋದು ಸಂವಿಧಾನ ಮಾತ್ರ. ಇಂಥ ಅಪಾಯ ಇರೋದ್ರಿಂದಲೇ ಸಂವಿಧಾನ ನಿರ್ಮಾತೃಗಳು ಧರ್ಮದ ಆಧಾರದಲ್ಲಿ ಹಕ್ಕನ್ನ ನೀಡದೆ ನಾಗರಿಕರಿಗೆ ಹಕ್ಕುಗಳನ್ನ ನೀಡಿದ್ರು. ಭಾರತದ ಬಹುದೊಡ್ಡ ಜನಸಂಖ್ಯೆ ವಂಚಿತ ಸಮಾಜವಾಗಿದ್ದು ದಲಿತರು, ಆದಿವಾಸಿಗಳು ಮತ್ತೆ ಹಿಂದುಳಿದವರು ಬರ್ತಾರೆ. ಮೇಲ್ನೋಟಕ್ಕೆ ಅವರು ಕೂಡ ಬಹುಸಂಖ್ಯಾತರೇ, ಹಾಗಿದ್ರು ಅವ್ರ ಹಕ್ಕುಗಳನ್ನ ದಮನ ಮಾಡ್ಲಾಗತ್ತೆ.
IIT, IIMಗಳಲ್ಲಿನ ಬೋಧಕ ವರ್ಗದಲ್ಲಿ 80%ಕ್ಕೂ ಹೆಚ್ಚಿನವರು ಸಾಮಾನ್ಯ ವರ್ಗದವರಾಗಿದ್ದಾರೆ ಹೊರತು ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗದವರಾಗಿಲ್ಲ. ಈ ದೇಶವನ್ನ ನಡೆಸುವ ಕೇಂದ್ರ ಸರ್ಕಾರದ 90 ಕಾರ್ಯದರ್ಶಿಗಳಲ್ಲಿ ಕೇವಲ 3 ಮಂದಿ ಮಾತ್ರ OBC ವರ್ಗಕ್ಕೆ ಸೇರಿದವರು ಅನ್ನೋದನ್ನ ಈ ಹಿಂದೆ ರಾಹುಲ್ ಗಾಂಧಿ ಅವರು ನೆನಪಿಸಿದ್ರು. ಮೇಲ್ಜಾತಿಯವರು ಅಲ್ಪಮತದಲ್ಲಿದ್ರು ಕೂಡ ಪ್ರಮುಖ ಹುದ್ದೆಗಳಲ್ಲಿ ಅವ್ರದೇ ಬಹುಮತ ಇದೆ. ಅಧಿಕಾರದ ಎಲ್ಲಾ ಪ್ರಮುಖ ಸ್ಥಾನಗಳಲ್ಲಿ ಈ ಮೇಲ್ಜಾತಿಯವರದ್ದೇ ಪಾರಮ್ಯ ಇದೆ. ಈ ಅಲ್ಪಸಂಖ್ಯಾತ ಮೇಲ್ಜಾತಿಯವರೇ ಬಹುಸಂಖ್ಯಾತರ ಪಾಲಿನ ಬಹಳಷ್ಟು ಹುದ್ದೆ ಅಧಿಕಾರಗಳಲ್ಲಿ ಕೂತು ಬಿಟ್ಟಿದ್ದಾರೆ. ಇದಕ್ಕಾಗಿನೇ ಈಗ ವಂಚಿತ ಸಮಾಜದಿಂದ ಜಾತಿ ಜನಗಣತಿಯ ಬಗ್ಗೆ ಆಗ್ರಹಗಳು ಹೆಚ್ಚುತ್ತಾ ಇರೋದು. ಬಹುಸಂಖ್ಯಾತ ಹಿಂದೂಗಳಲ್ಲಿ ಬಹುಸಂಖ್ಯಾತರು ಯಾರನ್ನೋದೇ ಈಗ ಪ್ರಮುಖ ಪ್ರಶ್ನೆ ಆಗಿದೆ. ಬಹುಸಂಖ್ಯಾತರಾಗಿದ್ರು ಕೂಡ ಯಾರನ್ನ ಹಾಗೆ ಪರಿಗಣಿಸಲಾಗ್ತಾ ಇಲ್ವೋ ಆ ಸಮುದಾಯದ ಪರವಾಗಿ ಏನಾದ್ರೂ ನ್ಯಾಯಮೂರ್ತಿ ಯಾದವ್ ಅವ್ರು ಮಾತಾಡಿದ್ರಾ? ಖಂಡಿತ ಇಲ್ಲ. ದೇಶ ಎಲ್ಲಾ ಭಾರತೀಯರ ಇಚ್ಛೆಯಂತೆ ನಡಿಬೇಕೆ ಅಥವಾ ಬಹುಸಂಖ್ಯಾತರ ಇಚ್ಛೆಯಂತೆನಾ? ಅಲ್ಲದೆ ಬಹುಸಂಖ್ಯಾತರ ಇಚ್ಛೆ ಆದ್ರೂ ಏನನ್ನೋದು ಸ್ಪಷ್ಟವಾಗಬೇಕು. ಅವ್ರ ಇಚ್ಛೆ ಧರ್ಮಕ್ಕೆ ಮಾತ್ರ ಸಂಬಂಧಪಟ್ಟಿದೆಯಾ ಅಥವಾ ಉದ್ಯೋಗದಂತ ವಿಚಾರ ಕೂಡ ಅಲ್ಲಿ ಮುಖ್ಯವಾಗುತ್ತಾ? ಸಂವಿಧಾನ ಸಭೆಯಲ್ಲಿ 90% ಸನಾತನಿಗಳಿದ್ರು ಅಂತ ಮೋದಿಜಿಯವರು ಹೇಳ್ತಾರೆ. ಆದ್ರೆ ಸಂವಿಧಾನ ಧರ್ಮದ ಆಧಾರದಲ್ಲಿ ರಚನೆ ಆಗಿಲ್ಲ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಮಹಿಳೆಯರನ್ನ ದೇವತೆಗಳು ಅಂತ ಪೂಜೆ ಮಾಡ್ತಾರೆ. ಆದ್ರೆ ನಿರ್ದಿಷ್ಟ ಸಮುದಾಯದ ಜನ ಬಹುಪತ್ನಿತ್ವ ಅನುಸರಿಸ್ತಾ ಇದ್ದಾರೆ ಅನ್ನುವಂಥ ಟೀಕೆಯನ್ನು ಕೂಡ ನ್ಯಾಯಮೂರ್ತಿ ಯಾದವ್ ಅವರು ಮಾಡಿದ್ದಾರೆ. ಆದ್ರೆ ಬಹುಪತ್ನಿತ್ವ ಹೊಂದಿರುವವರು ಮುಸ್ಲಿಮರಲ್ಲಿ 1.9% ಮಾತ್ರ, ಹಿಂದೂಗಳಲ್ಲಿ ಈ ಸಂಖ್ಯೆ 1.3%. ಹಾಗಾಗಿ ಮುಸ್ಲಿಂ ಪುರುಷರೆಲ್ಲರೂ ಕೂಡ 4 ಪತ್ನಿಯರನ್ನ ಹೊಂದಿರುವವರು ಅನ್ನುವಂಥ ಕಲ್ಪನೆನೇ ತಪ್ಪು. ಇಲ್ಲಿ ಇನ್ನೂ ಒಂದು ಸಂಗತಿ ಏನಂದ್ರೆ ಹಿಂದೂಗಳಲ್ಲಿಯೂ ಕೂಡ ಬಹುಪತ್ನಿತ್ವ ಇದೆ. ಮುಂಬೈನ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಫಾರ್ ಪಾಪ್ಯುಲೇಷನ್ ಸೈನ್ಸ್ನ ಪ್ರಕಾರ 1971ರಲ್ಲಿ 1 ಕೋಟಿ ಹಿಂದೂ ಪುರುಷರು ಒಬ್ಬರಿಗಿಂತ ಹೆಚ್ಚು ಪತ್ನಿಯರನ್ನ ಹೊಂದಿದ್ರು. ಅದೇ ವೇಳೆ ಅಂಥ ಮುಸ್ಲಿಂ ಪುರುಷರ ಸಂಖ್ಯೆ 12 ಲಕ್ಷ ಮಾತ್ರ ಇತ್ತು. ಆದ್ರೆ ಇಲ್ಲಿನ ಮಡಿಲ ಮೀಡಿಯಾಗಳು ಇಂಥ ಅಂಕಿಅಂಶಗಳನ್ನ ಮರೆಮಾಚಿ ಇಲ್ಲದ ಕಟ್ಟು ಕಥೆಯನ್ನ ಹೇಳ್ಕೊಂಡು ಕೂತಿರ್ತವೆ. ನ್ಯಾಯಮೂರ್ತಿ ಯಾದವ್ ಹೇಳಿಕೆಯನ್ನ ಗಂಭೀರವಾಗಿ ನೋಡ್ಬೇಕಾಗಿದೆ. ಬಿಜೆಪಿ ಮತ್ತೆ ಸಂಘ ಪರಿವಾರದವರು ಯಾರನ್ನ ಹೊಡೆದಾಟಕ್ಕೆ ಹಚ್ಚುತ್ತಾರೋ ಅಂಥ ಕೆಳಜಾತಿಯ ಜನ ನ್ಯಾಯಮೂರ್ತಿ ಯಾದವ್ ತರದವ್ರು ಹೇಳುವಂತ ಈ ಬಹುಸಂಖ್ಯಾತರ ಸಾಲಿನಲ್ಲಿ ಖಂಡಿತ ಇರೋದಿಲ್ಲ. ಬಹುಸಂಖ್ಯಾತರು ಅನ್ನುವಂಥ ಹೆಸರಿನಲ್ಲಿ ಈ ದೇಶದಲ್ಲಿ ನಡೀತಾ ಇರುವಂತಹ ರಾಜಕೀಯದ ಬಹುದೊಡ್ಡ ಚೋದ್ಯ ಇದಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.